Hi hello ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಇವತ್ತೇನಪ್ಪ ವಿಶೇಷ ಅಂದರೆ ಇವತ್ತು ಮೊಹರಂ ಹಬ್ಬ ನೋಡ್ರಿ. ಮೊಹರಂ ಹಬ್ಬ ಅಂದ್ರನ ಹಿಂದೂ ಮುಸ್ಲಿಮ್ ಇಬ್ರೂ ಮಾಡ್ತಾರೆ ಇದನ್ನು, ಈ ಹಬ್ಬನ. ಅದಕ್ಕೆ ನಮ್ಮ ಕಡೆ ಉತ್ತರ ಕರ್ನಾಟಕ ಭಾಗದಾಗ ಎಲ್ಲರೂ ಚೊಂಗ್ಯಾ ಅಂತ ಒಂದು ಸ್ವೀಟ್ ಮಾಡ್ತಾರೆ. ಇವತ್ತು ಅದರ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬರ್ರಿ. ಇವತ್ತು ಅಜ್ಜಿ ಅದ್ರದ್ದು ಪೌಡ್ರ್ ಹೆಂಗೆ ಮಾಡೋದು ಅಂತಂದು ತಿಳಿಸ್ಕೊಡ್ತಾರೆ. ಅದರ ರೆಸಿಪಿ ಏನು ಏನು ಅಂತ ಅಂತಂದು ಅಜ್ಜಿ ಕಡೆನೇ ತಿಳ್ಕೊಳ್ಳೋಣ ಬರ್ರಿ. ಹಂಗಾರೆ ನೋಡ್ಕೊಂಬರೋಣ ಏನೇನು ಮಾಡ್ತೀವಿ ಅಂತಂದು. ಹಿಂದಿನ ದಿನ ಗಿಡ ತಂದಿದ್ವಿ ನೋಡ್ರಿ ನವಲ್ಗುಂದ ಒಳಗೆ. ಹಂಗೆ ಒಂದೇ ರೋಸ್ ಸಿಕ್ತೆ ಆ್ಯಕ್ಚುಲಿ, ಉಳ್ದಿದ್ವೆಲ್ಲ ಬಾಡ್ಬಿಟ್ಟಿದ್ವು, ಅದಕ್ಕೆ ಒಂದೇ ತೊಗೊಂಬಂದ್ವಿ. ಅದನ್ನ ಗಿಡ ಹಚ್ಚಾತಿದ್ರು ಮಾರ್ನಿಂಗ್ ಅಕ್ಕಾರ. ನಾ ಇದನ್ಯಾಕೆ ಶೇರ್ ಮಾಡತ್ತೀನಪ್ಪ ಅಂದ್ರೆ ನಿಮ್ಮ ಮನೆ ಮುಂದಾಗಲಿ ಹಿಂದಾಗಲಿ ಹಿಂಗೆ ಜಾಗ ಇದ್ದಾಗ ನೀವು ಗಿಡ ಹಚ್ಕೋರಿ. ಅಲ್ಲಿ ಹೋಗಿ ನಿಂತಾಗ ಹೂಗಳು ಅವೆಲ್ಲ ಗ್ರೀನ್ರಿ ನೋಡಿದಾಗ ಒಂಥರ ಮನ್ಸಿಗೆ ಖುಷಿ ಅನ್ಸುತ್ತೆ. ನನಗೂ ಹಂಗೆ ನೋಡ್ರಿ, ನಮ್ಮ ಹಿತ್ಲಂತೂ ತೀರಾ ದೊಡ್ಡದೈತಿ, ಅಲ್ಲಿ ಹೋಗಿ ನಿಂತಾಗ ಒಂಥರ ಪೀಸ್ಫುಲ್ ಅನ್ಸಿತ್ತು ಮನಸ್ಸಿಗೆ. ಅದ್ರಾಗೂ ಈಗ ಮಳೆಗಾಲ ಅಲ್ರಿ, ಗಿಡ ಹಚ್ಚಿದ್ರಂತೂ ಲಘು ಬೆಳ್ಕೊಂಬಿಡ್ತಾವ.
ಭಾಳ ಒಳ್ಯಾಕ ಆತತಿನ.
ಭಾಳ ಹೊತ್ತಕ್ ಬೇಡ್ರಿ.
ಅಷ್ಟ ಸಾಕು.
ಯಾವಾಗಲೂ ಹೆಬ್ಬೆಟ್ಟಲೆ ಹತ್ತಕ್ಬೇಕು ಗಿಡನ.
ಹೌದು.
ಹೌದಾ?
ಹಂಗ ಮ್ಯಾಲ ನಿಲ್ಸೋದಲ್ಲ, ಹಿಂಗೆ ಹೆಬ್ಬೆಟ್ಟಲೆ ಹತ್ತ.
ಚಂದ ಬರ್ತಾವ.
ಗಿಡ ಹಚ್ಚಿದ್ವಿ ನೋಡ್ರಿ ಇವತ್ತು ಮೊಹರಂ ದಿನ ಬೆಳಗ್ಗೆ. ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ವಿ ಅಂತ ಅನ್ಸುತ್ತೆ. ಮಸ್ತ್ ರೋಸ್ ಗಿಡ ಚಲೋ ಇತ್ತ. ನೀನು ಮಾರ್ಕೆಟಿಗೆ ಹೋಗಿದ್ವಿ, ಸ್ವಲ್ಪ ಕಮ್ಮಿ ರೇಟ್ನ್ಯಾಗ ಸಿಕ್ತಂತ ಒಂದೇ ತೊಗೊಂಡ್ವಿ. ಮತ್ತೆ ಎಲ್ಲ ಬಾಡ್ಬಿಟ್ಟಿದ್ವು ಹೂವು, ಇದು ಒಂದೇ ಚಲೋ ಇತ್ತು ಅನ್ನಿಸ್ತ, ಅದಕ್ಕೆ ತೊಗೊಂಡು ಬಂದ್ವಿ ನೋಡ್ರಿ. ಇವಾಗೆಲ್ಲ ನೀಟಾಗಿ ಹಚ್ಚಿದ್ರು ನೋಡ್ರಿ. ನಮ್ಮ ಹಿತ್ಲ ನೋಡ್ರಿ ಪೂರ. ಒಂದ್ಸಲ ಹಿತ್ಲ ಟೂರ್ ಕೊಡ್ತೇನೆ ನಿಮಗೆ. ಹಾಯ್ ಮಾ ಬಿಡ್ರಿ ಅಲ್ಲಿಂದ, ನೀನು ಬರೋಣಲ್ಲ ಅಯ್ಯವ್ವ.
ಅವ್ರ ಮನಿ ಬರಾಕತೈತಿ ಅಲ್ಲಿ.
ನೋಡ್ರಿ ಗಿಡ ಹಚ್ಚಿ ಕೈಯೆಲ್ಲ ಮಣ್ಣಾಗ್ಯಾರ.
ಅದು ವಂಡಿ ಅದಕ್ಕೆ ಮಾಡಿದ್ರಿ? ಸುಮ್ಮನೆ ಸುಮ್ಮನೆ ನೀರಿಲ್ಲ ಕಣ್ರಿ.
ನೀರ್ ನಿಲ್ಲಕ.
ಹ್ಞೂ ಈಗೇನು ಮಸ್ತ್ ಮಳೆ ಐತಾಡ್ರಿ, ಮಸ್ತ್ ಚಿಗಿತೈತೆ ಅನ್ಸತ್ತೆ.
ಹಚ್ಚಾನ.
ಗಿಡ ಹಚ್ಚಿದ್ರು ನೋಡ್ರಿ ಅವ್ರು. ಇವಾಗ ದೇವ್ರು ಬರಾಕತ್ತಾರ ನೋಡ್ರಿ. ಮೊಹರಂ ಹಬ್ಬ ಅಂದ್ರೆ ಇದು ದೇವ್ರ ಹಬ್ಬನ ಅಂತಾರ. ಅದ್ರಾಗೂ ಇವು ನಮ್ಮೂರಿಗೆ ಹೊಸದಾಗಿ ದೇವ್ರು ಬಂದಾವ ಈ ಸಲ.
ಹೋಗ್ಬರ್ರಿ ನೀವು.
ಈ ಮೊಹರಂ ಹಬ್ಬ ಅಂದ್ರನ ಹಿಂದೂ ಮುಸ್ಲಿಂ ಭಾವೈಕ್ಯದಿಂದ ಆಚರಿಸೋ ಹಬ್ಬನ ಅಂತಾರ ನೋಡ್ರಿ. ಯಾವ ಬೇ ಭೇದ ಭಾವ ಇಲ್ದ, ಯಾವ್ದ ಕ್ಯಾಸ್ಟಿಸಮ್ ಇಲ್ದನ ಈ ಹಬ್ಬ ಆಚರಿಸ್ತಾರ. ಮುಸ್ಲಿಂ ಹಿಂದೂ ಅನ್ಲಾರ್ದನ ಎಲ್ಲಾರು ಭಕ್ತಿಯಿಂದನ ಈ ದೇವ್ರ ಹಬ್ಬ ಅಂತಂದ್ ಮಾಡ್ತಾರ. ಹಂಗ ಅವರು ಕೆಲವೊಂದಿಷ್ಟು ಹಿಂದೂಗಳ ಹಬ್ಬನೂ ಆಚರಿಸ್ತಾರ, ಹಂಗ ನಾವು ಮುಸ್ಲಿಮರ ಹಬ್ಬನೂ ಆಚರಿಸ್ತೀವಿ ನೋಡ್ರಿ. ಇದೇ ನಮ್ಮ ಸಂಸ್ಕೃತಿ ನೋಡ್ರಿ. ಯಾ ಎಲ್ಲ ದೇವರು ಒಂದ ಅಂತಂದನ ಆಚರಿಸ್ತೀವಿ. ಯಾ ಏನೇ ಹಬ್ಬ ಬರಲಿ, ಹರಿದಿನ ಬರಲಿ, ಬೇಕಾದ್ ಬಂದ್ರೂ ದೇವ್ರು ಒಂದ ಅಂತನ ಕೈ ಮುಗಿದ್ ಬಿಡ್ತೀವಿ.
ಹ್ಞೂ, ಚಾಯ್ ನಿಮ್ದ್ರಿ?
ಅಮ್ಮು
ಅಲ್ಲೇ
ಜೇಜಿ ಹೆಂಗಿತ್ತ? ಹೆಂಗ್ ಮಾಡಿ ಜೇಜಿ? ಹೆಂಗ್ ಮಾಡಿದಿ? ಶಂಭು ಹೆಂಗ್ ಮಾಡಿದಿ?
Three hours later.
ಇವಾಗ ಚೊಂಗೆ ಮಾಡಾಕ ಇದು ಏನಂತಾರ ಅಜ್ಜಿ ಇದಕ್ಕ?
ಸೋಸ್ಲ.
ಸೂಸ್ಲಾ ಅಂತಾರನ್ರಿ. ಹಾಂ, ಏನು ಹಾಕೊಂಡಿರಿ ಈಗ?
ಕಡ್ಲಿ ಹಿಟ್ಟು ಬೆಲ್ಲ.
ಕಡಲೆ ಹಿಟ್ಟು ಅಂದ್ರೆ ಪುಟಾಣಿ ಹಿಟ್ಟು.
ಹ್ಞೂ
ಪುಟಾಣಿ ಹಿಟ್ಟು ಬೆಲ್ಲ ಹಾಕೊಂಡಾರ ನೋಡ್ರಿ. ನಾ ಆ್ಯಕ್ಚುಲಿ ಕ್ಲಿಪ್ಪಿಂಗ್ ತೊಗೊಳ್ಳೋ ಅಷ್ಟಕ್ಕೆ ಅಜ್ಜಿ ಹಾಕಿ ಇಟ್ಬಿಟ್ಟಿದ್ರ. ಈಗ ಹೆಂಗೆ ರೆಡಿ ಮಾಡ್ತಾರ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬರ್ರಿ ನೋಡೋಣ ಹಂಗಾರ. ಹ್ಞೂ, ಈಗ ಇವೆರಡೂ ಮಿಕ್ಸ್ ಆಗುವಂಗೆ ತಿಕ್ಕೋಬೇಕಲ್ರಿ ಅಜ್ಜಿ?
ಹ್ಞೂ
ಹ್ಞೂ, ಅಂದ್ರೆ ಬೆಲ್ಲ ಪುಟಾಣಿ ಹಿಟ್ಟು ಏನೈತಲ್ಲ ಅದೆರಡೂ ಮಿಕ್ಸ್ ಆಗ್ಬೇಕು ನೋಡ್ರಿ, ಹಂಗೆ ತಿಕ್ಕೋಬೇಕಂತ ಇಲ್ಲಿ ಮಾಡತ್ತಾರ ನೋಡ್ರಿ ಅಜ್ಜಿ. ಎರಡೂ ಕೂಡಿ ಮಿಕ್ಸ್ ಮಾಡಾಕತ್ತಾರ ನೋಡ್ರಿ ಈಗ ಬೆಲ್ಲ ಪುಟಾಣಿ ಹಿಟ್ಟು. ಇದಕ್ಕೆ ಏನಂತಾರ್ರಿ ಅಜ್ಜಿ?
ಸೋಸ್ಲ.
ಸೂಸ್ಲಾ.
ಕೈ ಇದಾಗೋದಿಲ್ಲ. ಹ್ಞೂ.
ಇವಾಗ ನಾ ಮಿಕ್ಸ್ ಮಾಡತ್ತೀನಿ ನೋಡ್ರಿ. ಈಗ ಬೆಲ್ಲ ಅಂತೂ ಸ್ವಲ್ಪ ಜಜ್ಕೊಂಡಾರ್ರಿ, ಆದ್ರ ಇನ್ನೂ ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತಲ್ಲ, ಅದ್ರ ಸಂಬಂಧ ಇದನ್ನ ಹಿಂಗ ಸ್ಮ್ಯಾಶ್ ಮಾಡ್ಬೇಕಂತ ನೋಡ್ರಿ. ಒಟ್ಟದ ಎರಡೂ ಮಿಕ್ಸ್ ಆಗ್ಬೇಕು. ಆಮೇಲೆ ಒಟ್ಟ ಸಣ್ಣ ಗಟ್ಟಿ ಗಟ್ಟಿ ಒಟ್ಟ ಉಳಿಬಾರ್ದ, ಸಣ್ಣಗೆ ಪೌಡರ್ ಗತೆ ಆಗ್ಬೇಕು ನೋಡ್ರಿ. ಇಲ್ಲ ಆಗೈತೆ ನೋಡ್ರಿ, ಹಿಂಗ ಆಗ್ಬೇಕಿದು.
ಏನ ಅಲ್ಲಿ ಕೊಟ್ಟು ಬರೋ ಮಗನಿಗೆ.
ಇದನ್ನಷ್ಟು ನಾನು ಸಣ್ಣ ಮಾಡ್ಕೊತೀನಿ ಈಗ.
ಮಗನೇ ಅದ ನೋಡು.
ಅದು ಆ್ಯಕ್ಚುಲಿ ಇದ್ರಲ್ಲೇ ಸ್ಮ್ಯಾಶ್ ಮಾಡಕ್ ಹೋದಾಗ ಗಾಮ್ ಆಗ್ಲಿಲ್ರಿ ಅದು. ಈಗ ಸಣ್ಣಂದ ಇದು ಏನಂತಾರೆ ಅದಕ್ಕೆ, ಹರ್ಜು ಮನಿ ಐತಲ್ಲ, ಹೆರ್ಜು ಮನಿಲೇನ ಒಂದಿಷ್ಟು ಮುಷ್ಟಿ ಎಷ್ಟು ತಗೊಂಡು ಹಿಂಗೆ ತಿಕ್ಕೋಬೇಕು ನೋಡ್ರಿ. ಅಂದ್ರ ಅದು ಹೊಡಿಬೇಕು. ಕಟ್ ಮಾಡಿದೆನಾ?
ಸೂಪರ್ ಆಗುತ್ತೆ.
ಹ್ಞೂ,
ಅಂತೆಲ್ಲ ಏ ಇಟ್ಟು ಕುಡಿಬೇಕು ಒಂದ್ ಸ್ವಲ್ಪ ಇಡ್ತೇನೆ ತಡಿವಾ.
ಇಟ್ಕೋ ಇಟ್ಕೊ.
ಏನು
ಏ ಗ್ಲಾಸ್ ತಗೊಂಡು.
ಹ್ಞೂ
ಅಲ್ಲಿ ನೋಡಲ್ಲಿ.
ಹ್ಞೂ ಹಿಂಗೆ ಪೌಡ್ರ್ ಆಗ್ಬೇಕು ನೋಡ್ರಿ.
ಕೈ ತೆಗಿ.
ಇದು ಮಸ್ತ್ ಪೌಡ್ರ್ ಆಗೈತಿ, ಫುಲ್ ಬೆಲ್ಲ ಎಲ್ಲ ಮಸ್ತ್ ಸ್ಮ್ಯಾಶ್ ಆಗೈತಿ.
ಬೂ ಹೊಂಟಾರ ನೋಡಮ್ಮ, ಬೂ ಹೊಂಟಾರ.
ಹಿಂಗೆ ಅಷ್ಟು ಮಾಡಿ ಇಟ್ಕೋಬೇಕು ನೋಡ್ರಿ ಇದನ್ನ.
ಹಾ, ಅಲ್ಲಿ ಅಣ್ಣ ಬೂ ಹೊಂಟಾರ್ಲಿ.
ಹ್ಞೂ ಆಗೈತೇನ್ರಿ? ಇದಕ್ಕೆ ಚೊಂಗ್ಯಾ ಮನಿ ಅಂತಾರೆ ನೋಡ್ರಿ. ಇದು ಲೈಕ್ ಇದ್ರ ಮೇಲೆ ಲಟ್ಸೋದು ಚೊಂಗ್ಯಾನ. ಅಜ್ಜಿ ಯಾವಾಗಿಂದ್ರಿ ಇದು? ಮಸ್ತ್
ನಮ್ಮ ನಮ್ಮ ಅಜ್ಜಿ ತಂದದ್ದು. ಯಾವಾಗ ತೊಗೊಂಡಾಳ ನಮ್ಗೆ ಗೊತ್ತಾಯಿಲ್ಲ.
ಮತ್ತೆಲ್ಲ ಹಳೆ ಕಾಲದ ನೋಡ್ರಿ ಇದು, ಎಂಥ ಮಸ್ತ್ ಐತಿ.
ಎಪ್ಪತ್ತು ಎಂಬತ್ತು ವರ್ಷದ್ದಿರ್ಬೋದು.
ಬಟ್ ನಮ್ಮ ಮನ್ಯಾಗ ಅಲ್ಲಿ ನವಲ್ಗುಂದಾಗಿತ್ತ ಇಷ್ಟ ಸಣ್ಣದಿತ್ರಿ ಅದ. ನಾ ಸಣ್ಣದು ನೋಡಿದ್ದೆ, ಇದಂತೂ ತೀರಾ ದೊಡ್ಡದೈತಿ. ಒಂದು ಚಪಾತಿ ಆಗುವಷ್ಟು ಸೈಜ್ನಾಗ ಐತಿ ನೋಡ್ರಿ ಇದು. ನಂಗೆ ಹಳೆ ಕಾಲದ ಐಟಮ್ಸ್ ಅಂದ್ರೆ ಭಾಳ ಇಷ್ಟ ನೋಡಕ್ಕೆ ಅದೆಲ್ಲ. ಅಜ್ಜಿ ಹೇಳಿದ್ರೆ ಹಳೆ ಅವ್ರ ಅಜ್ಜಿ ತೊಗೊಂಡಿದ್ದಂತಿದ, ಅದು ಯಾವಾಗ ತೊಗೊಂಡ್ರ ಅನ್ನೋದ ಗೊತ್ತಿಲ್ಲ ಅಂತ. ಮಸ್ತ್ ಐತಿ ನೋಡ್ರಿ, ಡಿಸೈನ್ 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 ಹಿಂಗೆ ಇರ್ತೈತಿ. ಇದ್ರ ಮ್ಯಾಗ ಇದನ್ನ ಚಪಾತಿ ಲಟ್ಸೋದು, ಅದನ್ನ ರೆಸಿಪಿ ಆಮೇಲೆ ತೋರಿಸ್ತೀನಿ ನಿಮಗೆ. ಇವಾಗ ಗೋಧಿ ಹಿಟ್ಟು ನಾದ್ಕೊಳಕತ್ತಾರ ನೋಡ್ರಿ. ಇದು ಗೋಧಿ ಹಿಟ್ಟಿಂದ ಮಾಡೋದನ್ರಿ ಚೊಂಗ್ಯ?
ಹ್ಞೂ, ಗೋಧಿ ಹಿಟ್ಟು.
ಇದಕ್ಕೆ ಏನೇನು ಹಾಕಿರಿ ಈಗ?
ಏನೂ ಇಲ್ಲ, ಉಪ್ಪು ಒಂದಿಟ.
ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾದ್ಕೊಳಕತ್ತಾರ ನೋಡ್ರಿ ಹಿಟ್ಟು. ಗಟ್ಟಿ ನಾದದನ್ರಿ ಏನು ಮೆತ್ತಗ?
ಗಟ್ಟಿ ಮತ್ತು ಎರಡರ ನಡುವೆ.
ಹ್ಞೂ, ಮೀಡಿಯಮ್ ನಾದ್ಕೋಬೇಕಂತ ನೋಡ್ರಿ. ಭಾಳ ಗಟ್ಟಿನೂ ಅಲ್ಲ, ಭಾಳ ಮೆತ್ತಗೂ ಅಲ್ಲ. ಈಗ ಚಪಾತಿಗೆ ಹೆಂಗೆ ನಾದ್ಕೋತೀವಲ್ಲ ಚಪಾತಿ ಮಾಡುವಾಗ ಹಂಗೆ ನಾದ್ಕೋಬೇಕಂತ. ಇದೀಗ ಇಷ್ಟ್ಯಾಕೆ ನಾದಾಕತ್ತಾರಪ್ಪ ಅಂದ್ರೆ ಒಂದು ಅರ್ಧ ಚೊಂಗ್ಯಾಗ ರೀ ಮತ್ತು ಇನ್ನು ಅರ್ಧ ಚಪಾತಿಗೆ ಅಂತಂದು ನಾದ್ಕೊಳಕತ್ತಾರ. ಇವಾಗ ಗಸಗಸಿ ಹುರ್ಕೊಳಕತ್ತೀನಿ ನೋಡ್ರಿ. ಈಗ ಅದು ಏನು ಸೂಸ್ಲಾ ಮಾಡ್ಯಾ ಮಾಡ್ಯಾರಲ್ಲ, ಅದಕ್ಕೆ ಗಸಗಸಿ ಹಾಕೋಬೇಕಂತ. ಇದನ್ನೊಂದು ಚೂರು ಬೆಚ್ಚಗೆ ಮಾಡಿ ಹಾಕೋಬೇಕಂತ. ಈಗ ನಾ ಬೆಚ್ಚಗೆ ಮಾಡ್ಕೊಳಕತ್ತೀನಿ ನೋಡ್ರಿ.
ಚಮಚ ಪ್ಯಾಡ್ಸ್.
ಹ್ಞೂ,
ಅವು ಹತ್ತು
ಇದು ಲಘು ಹೊತ್ತು ಬಿಡ್ತೈತ್ರಿ ಗಸಗಸಿ, ಅದ್ರ ಸಂಬಂಧ ಸ್ವಲ್ಪ ಕೈಯಾಡ್ಸ್ಕೊಂತ ಇರ್ಬೇಕು ಇದನ್ನ. ಭಾಳ ಹೊಚ್ಸಿದ್ರು ಟೇಸ್ಟ್ ಅನ್ಸಂಗಿಲ್ಲ ಇದು. ಕೆಂಪಗ ಹುರ್ಕೋಬೇಕು ನೋಡ್ರಿ. ಈಗ ಸಿಡ್ಯಾಕತ್ತಾವ ನೋಡ್ರಿ, ಚಟ ಚಟ ಅಂತಂದು ಹುರ್ಕೊಂಡೇವಿ. ಕೆಂಪನೂ ಆಗ್ಯಾವ.
ಹತ್ತ ಕೆಂಪು ಮಾಡ್ತಾರೆ.
ಹ್ಞೂ, ಇಷ್ಟು ಹುರ್ಕೋಬೇಕು ನೋಡ್ರಿ. ಹ್ಞೂ, ಈಗ ಇದನ್ನ ಇನ್ನೂ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕಂತ ಮಾಡಿಕೊಂಡು ಅದು ಇದು ಸುಸ್ಲಕ್ಕ ಹಾಕೊಂಡ್ಬಿಡ್ತೀನಿ ಈಗ. ಈ ಹುರ್ಕೊಂಡೆ ನೋಡ್ರಿ. ಈಗ ಈಗ ಇದ್ರೊಳಗೆ ಹಾಕ್ಬಿಡ್ತೀನಿ. ಒಂಚೂರು ಕುಟ್ಟಿ ಇದಕ್ಕೆ ಹಾಕೋಬೇಕಂತ, ಅಂದ್ರೆ ಗಮ್ ಅಂತ ಅನ್ನತ್ತಂತ. ಒಂದು ಸ್ವಲ್ಪ ಭಾಳಲ್ಲ.
ಇವಾಗ ಹಿಂಗಾಗ್ಯಾವ ನೋಡ್ರಿ. ಈಗ ಇದನ್ನ ಅದಕ್ಕೆ ಹಾಕ್ಕೊಳ್ತೀನಿ. ಗಸಗಸಿ ಹಾಕೊಂಡೆ ನೋಡ್ರಿ ಹುರಿದು. ನೆಕ್ಸ್ಟ್ ಈಗ ನೆಕ್ಸ್ಟ್ ಈಗ ಇದು ಏಲಕ್ಕಿ ಲವಂಗನೂ ಒಂದು ಸ್ವಲ್ಪ ಕುಟ್ಕೊಂಡು ಹಾಕೊಂಡ್ಬಿಡ್ತೀನಿ. ಈಗ ಏಲಕ್ಕಿನ ಸಿಪ್ಪಿ ಸುಲಿದು ಇಟ್ಕೊಂಡೆ ನೋಡ್ರಿ. ಈಗ ಸ್ವಲ್ಪ ಕುಟ್ಕೊಂಬರೋಣ ಇದನ್ನ. ಒಂಚೂರು ಸಣ್ಣ ಆಗುವಂಗ ಕುಟ್ಬೇಕು ನೋಡ್ರಿ ಏಲಕ್ಕಿನ.
ಸ್ಟಿಕ್ಕರ್.
ಹ್ಞೂ
ಏನಂತ ಮಾಡೋರು ಮಾಡ್ಕೊಂಡು ತಿಂತಾರೆ, ನಾವು ಮುಗೀತಿ.
ಈಗ ನೋಡ್ರಿ, ಹಿಂಗೆ ಕುಟ್ಟಿಟ್ಕೊಂಡೈತಿ.
ಹಿಂಗೆ ಸಣ್ಣಾಗ ಕುಟ್ಟಿಟ್ಕೊಂಡು ನೋಡ್ರಿ. ಚೂರು ಲವಂಗನೂ ಸಣ್ಣಗೆ ಕುಟ್ಕೊಂಡು ಇಟ್ಕೊತೀನಿ.
ಈಗ ನಿಂದ ಆತನ ಎಲ್ಲ ಓದ್ಕೋದಿಲ್ಲ ಇವ್ರನ್ನಟ್ ಮಾಡಿಬಿಡು.
ಈಗ ಲವಂಗನೂ ಕುಟ್ಟಿಟ್ಕೊಂಡು ನೋಡ್ರಿ. ಅದು ಸ್ವಲ್ಪ ಸಣ್ಣ ಆಗಿಲ್ಲ, ಸಣ್ಣ.
ಗ್ಲಾಸ್ ಚಿನ್ನಿದನ ಇದು.
ಇವಾಗ ಕೊಬ್ಬರಿನೂ ತುರಿದಿಟ್ಕೊಂಡು ನೋಡ್ರಿ. ಒಣ ಕೊಬ್ಬರಿ ಒಂದು ಬಟ್ಲ ತುರಿದಿಟ್ಕೊಂಡಿನಿ. ಹ್ಞೂ ಬಾ. ಇವಾಗ ಏಲಕ್ಕಿ ಕೊಟ್ಟಿಟ್ಕೊಂಡಿಲ್ಲ, ಅದನ್ನ ಹಾಕೊಳತ್ತೀನಿ ನೋಡ್ರಿ. ಆಮೇಲೆ ಇದು ಲವಂಗ ಏನು ಕೊಟ್ಟಿಟ್ಕೊಂಡಿವಲ್ಲ ಅದನ್ನೂ ಹಾಕತ್ತೀವಿ. ಬಟ್ ಇನ್ನೂ ಸಣ್ಣ ಬೇಕಿತ್ತದ, ಆಗಲಿಲ್ಲ. ಇದು ಹಾಕ್ಬಿಡ್ಲೇನ್ರಿ ಅಜ್ಜಿ? ಹಾಂ, ಈಗ ಕೊಬ್ಬರಿ ಏನು ತುರಿದು ಇಟ್ಕೊಂಡಿವಲ್ಲ ಒಣ ಕೊಬ್ಬರಿ, ಅದನ್ನ ಹಾಕೊಳತ್ತೀನಿ ನೋಡ್ರಿ. ಇದನ್ನ ಮಸ್ತಾಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ಒಂದು ಸ್ವಲ್ಪ ಗಂಟ ಇದನ್ನ ಬೆಲ್ಲದ ಗಟ್ಟಿ ಗಟ್ಟಿ ಏನೂ ಇರಬಾರ್ದು, ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗೇನು ಹಿಂಗೆ ಪೌಡ್ರ್ ಆಗೈತಲ್ಲ, ಹಿಂಗೆ ಪೌಡ್ರ್ ಪೌಡ್ರ್ ಆಗ್ಬೇಕು ನೋಡ್ರಿ. ಹ್ಞೂ ಇವಾಗ ಸೂಸ್ಲಂತೂ ರೆಡಿ ಆಯ್ತು ನೋಡ್ರಿ. ಇತ್ತಾಗ ಹಿಟ್ಟುನು ರೆಡಿ ಐತಿ. ಬರ್ರಿ ಹಂಗಾರ ಚೊಂಗ್ಯಾ ಮಾಡ್ಕೊಂಡ್ ಬಂದ್ಬಿಡೋಣ. ಚೊಂಗ್ಯಾಕೆಲ್ಲ ರೆಡಿ ಮಾಡ್ಕೊಂಡಿ ನೋಡ್ರಿ. ಎಣ್ಣೆ ಹಚ್ಚಿ ಹಿಟ್ಟು ಮಿದ್ಕೊಂಡಾರ. ಈಗ ಚೊಂಗ್ಯಾ ಮನಿ ಮೇಲೆ ಎಣ್ಣೆ ಹಚ್ಚೆ ಲಟ್ಟಿಸ್ಕೋಬೇಕು ಹೌದಿಲ್ರಿ ಇದನ್ನ?
ಹಾಂ,
ಹಿಂಗೆ ನೀಟಾಗಿ ಲಟ್ಟಿಸ್ಕೋಬೇಕು ನೋಡ್ರಿ. ಆ ಡಿಸೈನ್ ಹಂಗ ಮೂಡ್ತೈತದ. ತೋರಿಸ್ರಿ ಇದನ್ನ ಒಂದ್ಸಲಿ. ಹಾಂ ನೋಡ್ರಲ್ಲ ಎಷ್ಟು ಮಸ್ತ್ ಆಗೈತಿ. ಹಾಂ
ಏನೋ ತಗೋಬೇಕು ಆದ್ರೆ ಅದನ್ನೇ ತಗೋ.
ತೋರಿಸ್ರಿ. ಹ್ಞೂ ತುಪ್ಪ ಹಚ್ಚೋದೇನ್ರಿ ಈಗ? ನೀಟಾಗಿ ತುಪ್ಪ ಹಚ್ಕೋಬೇಕು ನೋಡ್ರಿ. ಹ್ಞೂ ನೋಡ್ರಿ ಡಿಸೈನ್ ಎಷ್ಟು ಮಸ್ತಾಗೈತಿ. ನಾವ ತೊಗೊಂಡು ಡಿಸೈನ್ ಮಾಡ್ದಂಗೆ ಆಗೈತಿ, ಎಷ್ಟು ಚಂದ ಕಾಣಕತ್ತೈತಿ. ಸಣ್ಣ ಹುಡುಗರ್ಗಂತೂ ಭಾಳ ಇಷ್ಟ ಆಕ್ಕವ ನೋಡ್ರಿ ಇವು ಹಿಂಗೆ ಡಿಸೈನ್ ಡಿಸೈನ್ ಇದ್ದಾಗ. ಹ್ಞೂ ನೀಟಾಗಿ ಬೇಯಿಸ್ಕೋಬೇಕು ನೋಡ್ರಿ. ಎಣ್ಣೆ ಹಚ್ಚಿ ಬೇಯಿಸ್ಕೋಬೇಕನ್ರಿ? ಎಣ್ಣೆ ಆಲ್ರೆಡಿ ಹಿಟ್ಟಿಗೆ ಎಣ್ಣೆ ಹೆಚ್ಚಿರ್ತೈತಲ್ಲ, ಎಣ್ಣೆ ಏನು ಹಚ್ಚಂಗಿಲ್ಲ, ಹಂಗೆ ನೀಟಾಗಿ ಬೇಯಿಸ್ಕೋಬೇಕು ನೋಡ್ರಿ.
ಎಣ್ಣೆ ಹಚ್ಬೇಕು.
ಇವಾಗ ಬೇಯಿಸಿಟ್ಕೊಂಡಾರ ನೋಡ್ರಿ. ಇದಕ್ಕೆ ಒಂಚೂರು ತುಪ್ಪ ಹಚ್ಬೇಕು ಚೊಂಗ್ಯಾಕ ಹಚ್ಚಿ, ಆಮೇಲೆ ಈಗ ಸೂಸ್ಲಾ ಏನು ಮಾಡಿಟ್ಕೊಂಡಿದ್ವಲ್ಲ ಅಗಳೇ, ಅದನ್ನು ಇದ್ರ ಮೇಲೆ ಹಾಕೋಬೇಕು ನೋಡ್ರಿ. ಇದು ಯಾವಾಗ ಟೇಸ್ಟಪ್ಪ ಅಂದ್ರೆ ಒಂದು ಎರಡು ಮೂರು ತಾಸು ಬಿಡ್ಬೇಕ್ರಿ ಇದನ್ನ ಹಾಕಿ. ಇಲ್ಲ ರಾತ್ರಿ ನಾವು ರಾತ್ರಿ ಮಾಡಿದ್ರೆ ಬೆಳಗ್ಗೆ ತಿನ್ಬೇಕು, ಅದೊಂಥರ ಟೇಸ್ಟ್. ಇದೆಲ್ಲ ಹೀರ್ಕೊಂಬಿಟ್ಟಿರ್ತೈತ್ರಿ ಪುಡಿ ಪುಡಿ ಇದ್ದಿದ್ದು, ಅವಾಗ ಟೇಸ್ಟ್ ರೀ ಇದೆ. ಈಗ ಪುಡಿ ಪುಡಿ ಇದ್ದಾಗ ಒಂಥರ ಅಷ್ಟು ಟೇಸ್ಟ್ ಅನ್ಸುತ್ತೆ, ಬಟ್ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ. ಬೆಳಗ್ಗೆ ಮಾರನೇ ದಿನ ಅಂತೂ ಮಸ್ತ್ ಟೇಸ್ಟ್ ಆಕಾವು. ನನ್ನ ಮೋಸ್ಟ್ ಫೇವ್ರೇಟ್ ನೋಡ್ರಿ ಚುಂಗ್ಯ. ಇವ್ರು ಬರೇ ನಗ್ತಾರ, ಯಾಕಂದ್ರೆ ನಾ ಯಾವ್ದೇ ಡಿಶ್ ಹೇಳಿದ್ರು ಎಲ್ಲದಕ್ಕೂ ಫೇವ್ರೇಟ್ ಫೇವ್ರೇಟ್ ಅಂತೀನಿಲ್ಲ, ಅದಕ್ಕೆ ಅವರು ನಗ್ಬಿಡ್ತಾರ.
ಇವಾಗ ಚೊಂಗೆ ಎಲ್ಲ ರೆಡಿ ಮಾಡಾಕತ್ತೀವಿ ನೋಡ್ರಿ. ಇದ್ರದ್ದು ವಿಶೇಷತೆ ಏನಪ್ಪಾ ಅಂದ್ರ ಮೊಹರಂ ಹಬ್ಬದ ದಿನ ಅಷ್ಟ ಮಾಡ್ತಾರ್ರಿ ಚೊಂಗೆ ಅಂದ್ರ. ಮತ್ ಬೇರೆ ದಿನ ಮಾಡಿದ್ರ ಕಲ್ಸಿಟ್ಟಿದ್ ಹಿಟ್ಟು ಹಾವಾಗಿ ಹೋಗ್ಬಿಡ್ತೈತೆ ಅಂತಂದ್ ಅವಾಗಿನ ಹಿರಿಯರು ಹಂಗ ಹೇಳ್ತಿದ್ರು ನೋಡ್ರಿ. ಅಂದ್ರ ಕಲ್ಸಿಟ್ಟಿದ್ದ ಹಿಟ್ಟು ಹಾವಾಗಿ ಹೋಗ್ಬಿಡ್ತಿತ್ತಂತ ಚೊಂಗೆ ಮಾಡ್ಬೇಕಂತಂದ್ ರೆಡಿ ಮಾಡ್ಕೊಂಡ್ರ. ಅದಕ್ಕ ಮೊಹರಂ ಹಬ್ಬದ ದಿನ ಅದಾದ್ಮೇಲೆ ಈಗ ಐದ್ ದಿವ್ಸಕ್ಕ ಆಮೇಲೆ ಹತ್ತು ದಿವ್ಸಕ್ಕ ಅಂತಂದ್ ಜಾತಾ ಅಂತಂದ್ ಇರ್ತಾವ್ರಿ. ಮೊಹರಂ ಹಬ್ಬ ಆದ್ಮೇಲೆ ಅವಾಗೂನು ಮಾಡ್ತಾರ. ಇವಾಗ ಅಷ್ಟೇ ರೀ, ಮೊಹರಂ ಹಬ್ಬದ ದಿನ ಅಷ್ಟೇ ಮಾಡ್ತಾರ ಮೊ ಚೊಂಗ್ಯ ಅಂದ್ರ, ಮತ್ತೆ ಯಾವಾಗೂ ಮಾಡಂಗಿಲ್ಲ. ಇವಾಗ ಅದಕ್ಕೆ ಲಗುನ ನಾಳೆ ಶೇರ್ ಮಾಡ್ಬಿಡ್ತೀನಿ ನಾ ಇದು ವಿಡಿಯೋನ. ಅದಕ್ಕಂದ್ರೆ ನೀವು ಐದು ದಿವ್ಸಕ್ಕಾರ ಆಗ್ಲಿ ಇಲ್ಲ ಹತ್ತು ದಿವ್ಸಕ್ಕಾರ ಮಾಡ್ಕೊಂಡು ಮನ್ಯಾಗ ಟ್ರೈ ಮಾಡ್ರಿ. ಚೊಂಗೆ ಅಂತೂ ಮಸ್ತ್ ರೆಡಿ ಆಗ್ಯಾವ ನೋಡ್ರಿ. ಇದಕ್ಕೆ ಸೂಸ್ಲಾನು ಎಲ್ಲ ಹಾಕಿ ಇಟ್ಟಿವಿ. ಹಿಂಗೆ ಹಾಕೇ ಇಡ್ಬೇಕು ಇದನ್ನ ಮೇಲೆ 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 ಅಂದ್ರೆ ಮಸ್ತ್ ಮೆಲ್ಟ್ ಆಕೈತಿ. ಅದೆಲ್ಲ ಕೂಡ್ ಹೀರ್ಕೋತೈತಿ, ಅದು ಚಪಾತಿ ಏನಿರ್ತೈತಲ್ಲ ಅದು ಹೀರ್ಕೋತೈತಿ. ಮಸ್ತ್ ಆಗೈತಿ ನೋಡ್ರಿ. ತುಪ್ಪ ಹಚ್ಚಿ ಮ್ಯಾಗ ಸೂಸ್ಲ ಎಲ್ಲ ಹಾಕಿವಿ. ಅಮ್ಮ ಹೆಂಗಾಗೈತಿ?
ಸೂಪರ್.
ಹೆಂಗಾಗೈತಿ? ಸೂಪರ್. ಬಿಟ್ಬಲ್ಲಿ ಬಿಸಿ ಐತಿ. ಇವಾಗ ಚೊಂಗೆ ಸರ್ವ್ ಮಾಡತ್ತಾರ ನೋಡ್ರಿ. ಟೇಸ್ಟ್ ನೋಡೋಣ. ಈಗ ನಮ್ಮ ನಿಖಿಲ್ ಟೇಸ್ಟ್ ನೋಡ್ತಾನ ಹೆಂಗಾಗೈತಿ ಅಂತ ಹೇಳ್ರಿ. ಹೆಂಗಾಗೈತಿ ಅಂತ? ಹಂಗಾಗೈತಮ್ಮ? ಹೆಂಗಾಗೈತಿ ಚಿನ್ನಿ? ಹಾ ನೋಡ್ರಿ, ಅಮ್ಮ ಹೇಳಿದ್ಲ ಮಸ್ತ್ ಆಗೈತಂತ. ನಿಕ್ಕು ಹೆಂಗಾಗೈತಿ?
ಸೂಪರ್.
ಸೂಪರ್ ಆಗೈತೆ. ಓಕೆ, ಇವಾಗ ನಾ ಟೇಸ್ಟ್ ಮಾಡತ್ತ ನೋಡ್ರಿ. ಫಸ್ಟ್ ಅಮ್ಮಗ್ ತಿನ್ಸುನು. ತಪ್ಪು ಹೆಂಗಾಗೈತಮ್ಮ? ಹಾ, ಸೂಪರ್ ಆಗೈತಂತ. ನಾ ಟೇಸ್ಟ್ ನೋಡ್ತೀನಿ ನೋಡ್ರಿ ಈಗ. ತಡಿ. ಹ್ಮ್ ಮಸ್ತ್ ಆಗೈತಿ ನೋಡ್ರಿ. ಸ್ವೀಟ್ನು ಮಸ್ತ್ ಕುದ್ದೈತಿ ಅದೆಲ್ಲ. ಆಮೇಲೆ ಹಿಟ್ಟು ಮತ್ತು ಬೆಲ್ಲ ಎಲ್ಲ ಮಸ್ತ್ ಮಿಕ್ಸ್ ಆಗೈತಿ. ಟೇಸ್ಟ್ನು ಅಲ್ಟಿಮೇಟ್ ಆಗೈತಿ. ವರ್ಷಕ್ಕೊಮ್ಮೆರ ಇದನ್ನ ಮಾಡ್ಕೊಂಡು ತಿನ್ನಬೇಕ ಅಂತ ಮೊಹರಂ ಹಬ್ಬಕ್ಕ. ಅದ್ರಾಗ ಐದ್ ದಿನ ಕಂಟಿನ್ಯೂ ಮಾಡ್ಬೋದು ಅಂತ ಅನ್ನತ್ತಾರ ನೋಡ್ರಿ. ಐದ್ ದಿನದಾಗ ನೀವು ಯಾವಾಗಾರ ಮಾಡ್ಕೊಂಡ್ ತಿನ್ರಿ. ರೆಸಿಪಿ ಅಂತೂ ಶೇರ್ ಮಾಡೀನಿ, ಹೆಂಗ ಹೆಂಗಾಗಿತ್ತು ಅಂತಂದು ಕಮೆಂಟ್ ಮೂಲಕ ಹೇಳ್ರಿ. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡ್ರಿ. ಈಗ ಮತ್ತೆ ದೇವ್ರು ಹೋಗ್ತಾವ್ರಿ, ಈಗ ಹೊಳಿಗೆ ಹೋಗ್ತಾವಂತ ನೋಡೋಣ. ಈಗ ಅದ ಅದಾದ್ಮೇಲೆ ವಿಡಿಯೋ ಏನ್ ಮಾಡ್ತೀನಿ. ಇಷ್ಟ ಆಗಿತ್ತು ನೋಡ್ರಿ ಚೊಂಗ್ಯ, ಮಸ್ತ್ ಅಂತ ಮಸ್ತ್ ಅಂತೂ ಆಗೈತಿ. ನೀವು ಮನ್ಯಾಗ ಟ್ರೈ ಮಾಡ್ರಿ. ಹ್ಮ್.
ನಾವು ಟೈಮ್ ಸಿಕ್ಕಾಗ ಹಿಂಗೆ ಫ್ಯಾಮ್ಲಿ ಜೊತೆ ಗೇಮ್ ಆಡೋದು ಹೀಗೆಲ್ಲ ಮಾಡ್ತೀವಿ ನೋಡಿರಿ. ನಾವು ಅಕ್ಕಗಳಾದ್ರೆ ಚಕ್ಕ ಅದೆಲ್ಲ ಹಿಂಗೆ ಆಟ ಆಡ್ತೀವಿ. ಇವಾಗ ಹಸ್ಬೆಂಡ್ ಕಾಲಿದ್ದಾಗ ಕ್ಯಾರಮ್ ಬೋರ್ಡ್ ಅವ್ರಿಗೆ ಫೇವ್ರೇಟ್ ಗೇಮ್, ನನಗೂ ಫೇವ್ರೇಟ್ ಗೇಮ್ ನೋಡಿರಿ. ಕ್ಯಾರಮ್ ಬೋರ್ಡ್ ಅಂತೂ ಮಿಸ್ ಮಾಡೋಂಗೇ ಇಲ್ಲ, ಆಡೇ ಆಡ್ತೀವಿ. ಅದ್ರಾಗೂ ಸೂಟಿ ಇತ್ತಂದ್ರೆ ಹುಡುಗರು ಮೊಹರಂ ಹಬ್ಬಕ್ಕೆ ಸೂಟಿ ಇತ್ತಲ್ಲ, ಅದಕ್ಕೆ ಅವರು ಕ್ಯಾರಮ್ ಬೋರ್ಡ್ ಆಡೋಕೆ ಜಾಯ್ನ್ ಆಗಿದ್ರು.
Short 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 clap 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 ಮಾಡು. ಓನ ಅಕ್ಕಿ ಚಾಪ್ ಕೊಡಪ್ಪ.
ಕೈಯಾರ ಬಿಡಿಲಿ, ಕಾಲಾರ ಬಿಡಿಲಿ, ಬಿತ್ತಿಲ್ಲ.
ಹಾ. ಐದು ಯಾಕ? ಐದು ಯಾಕ?
A few inches later.
ಜಿಜಿ ಮಾಡಿ, ಜಿಜಿ ಮಾಡ್ಲಗು. ಹೂವ ಜಿಜಿ ಮಾಡಿ, ಮಾಡು, ಜಿಜಿ ಮಾಡ.
ಜೀಜಿ ಮಾಡಿ ನಾನು.
ದೇವರು ಹೊಳೆಗೆ ಹೊಂಟು ನೋಡ್ರಿ. ಹನ್ನೊಂದು ಗಂಟೆ ಆಗಿತ್ತು ರಾತ್ರಿ. ಆ್ಯಕ್ಚುಲಿ ಈ ವರ್ಷ ಏನ ಭಾಳ ಲೇಟ್ ಆಗೈತಿ ಅಂತ ಅನ್ನಕತ್ತಿದ್ರು ಅಕ್ಕಾರ. ಹೊಸ ದೇವ್ರು ಬಂದಾವ ಅಂತಂತಂದು ಮೆರವಣಿಗೆ ಮಾಡ್ಕೊಂಡು ಫುಲ್ ಸಡಗರದಿಂದ ಕಳಿಸ್ಕೊಟ್ರು ನೋಡ್ರಿ ದೇವರು. ಒಂಥರ ಬೀಳ್ಕೊಟ್ರು. ಇವೊಂಥರ ನಮ್ಮ ಸಂಸ್ಕೃತಿ ನೋಡಕ್ಕೆ ಒಂಥರ ಖುಷಿ ಅನ್ಸ್ಬಿಡ್ತೈತಿ ನನಗಂತೂ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೇನೆ ನೋಡ್ರಿ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thanks for watching.